ಉತ್ತರ ಕರ್ನಾಟಕ ನಾಡಿನ, ದೇಶದ, ವಿಶ್ವದ ಸಮಸ್ತ ಜನತೆಗೆ ಸೊ ನಮ್ಮ ಎಲ್ಲ ಭೂಮಿ ತಾಯಿನ ನೆನ್ಸ್ಕೊಳ್ಳೋ ಮುಖಾಂತರ ಇವತ್ತು Mother's Day. So Mother's Day ಹಬ್ಬದ ಶುಭಾಶಯ ತಿಳಿಸ್ತೀವಿ. ಯತ್ರ ನಾರಿಯಸ್ತು ಪೂಜ್ಯಂತೆ ರಮಣ ತತ್ರ ದೇವತಃ ಅಂತ ಹೇಳ್ತೀವಿ. ಎಲ್ಲಿ ವುಮೆನ್ಸ್, ಎಲ್ಲಿ ಮಹಿಳೆಯರಿಗೆ ಸ್ಥಾನಮಾನ ಗೌರವ ಸಿಗುತ್ತೋ ಅಲ್ಲಿ ದೇವತೆಗಳು ವಾಸ ಇರುತ್ತೆ ಅಂತ ನಮ್ಮ ಪೂರ್ವಜರು ನಮ್ಮ ಗ್ರಂಥ ಉಪನಿಷತ್ಗಳಲ್ಲಿ ಬರ್ದಿದ್ದಾರೆ. ಅಂತ ಕೊಡುಗೆ ಇರುವಂತ ಭೂಮಿ ತಾಯಿಯಿಂದ ಹಿಡಿದು ನಮ್ಮ ತಾಯಿ ಆಗಿರ್ಬೋದು, ನಮ್ಮ ಸಿಸ್ಟರ್ಸ್, ಬ್ರದರ್ಸ್, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರನ್ನು, ಸೊ ನಮ್ಮ ಒಂದು ಇಡೀ ಕುಟುಂಬನ ಪರಿವಾರನ ನಾವು ನೆನೆಸುತ್ತಾ ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರೇಮಾಶೀರ್ವಾದದಿಂದ SS news ಸಂಸ್ಥೆ 5 ವಸಂತಗಳು ತುಂಬಿದೆ. ಆ ಒಂದು ಶುಭ ಸಂದರ್ಭದಲ್ಲಿ ಸೊ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರ್ಲಿ ಅಂತ ಪ್ರಾರ್ಥಿಸುವ ಮುಖಾಂತರ ಅದೇ ತರನೇ ನಮ್ಗೆ ಪ್ರೇಮಾಶೀರ್ವಾದ ಮಾಡಿ ಅಂದ್ರೆ 50 ಸಿನಿಮಾ ಸಣ್ಣ ಪುಟ್ಟ ಪಾತ್ರಗಳನ್ನ ನಿಭಾಯಿಸಿ ಮತ್ತೆ 2023ರಲ್ಲಿ MLA elections BPKP ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷದಿಂದ ಸ್ಪರ್ಧಿಸಿ ಸೊ ಅದಕ್ಕೆಲ್ಲರೂ ಆಶಿಸಿದಂತ ನಮ್ಮ ಅಣ್ಣ ಅತ್ತಿಗೆಂದಿರಾಗಿರ್ಬೋದು, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ದೊಡ್ಡಮ್ಮರು ಮತ್ತೆ ಎಲ್ಲರನ್ನೂ ಸ್ಮರಿಸುವ ಮುಖಾಂತರ ಇವತ್ತು ಅವರ ಕೊಡುಗೆ ಅಪಾರ ಇದೆ ಅಂತ ಹೇಳ್ತಾ
ಲಾಲನೆ ಪಾಲನೆ ಪೋಷಣೆ ಮಾಡಿದಂತ ಎಲ್ಲ ಗುರು ಹಿರಿಯರು, ಅಕ್ಕ ತಂಗಿಯರ್ನ ಮತ್ತೆ ನಮ್ಮ ದೊಡ್ಡಮ್ಮ ಚಿಕ್ಕಮ್ಮಂದಿಯರ್ನ ಮತ್ತೆ ಎಲ್ಲ ನಮ್ಮ ತುಂಬ ಕುಟುಂಬದ, ಯಾಕಂದ್ರೆ ನಾವು ಚೈಲ್ಡ್ಹುಡ್ ಅಲ್ಲಿ ಬೆಳೆದಾಗ ನಮ್ಮ ತಾಯಿ ನಮ್ಮ ತಂದೆ ಹಳ್ಳಿಲಿದ್ರು. ಅದೇ ತರನೇ ನಮ್ಮ ತಾತ ತಹಸೀಲ್ದಾರ್ ಆಗಿದ್ರಿಂದ ಮಾಲೂರು, ತಿಪಟೂರು, ಚಿಕ್ಕಮಗಳೂರು ಬೇರೆ ಬೇರೆ ಡಿಸ್ಟ್ರಿಕ್ಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆ ನಿಟ್ಟಿನಲ್ಲಿ ನಾವು ನಮ್ಮ ಒಂದು ಬೆಳವಣಿಗೆ ಆಗಿದ್ದು ತುಂಬ ಕುಟುಂಬದ ಮಧ್ಯೆ. ಸೊ ಆ ತರದಲ್ಲಿ ನಮ್ಮೆಲ್ಲರನ್ನು ಬೆಳೆಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಿದಂತ ಎಲ್ಲರನ್ನು ಇವತ್ತು ಸ್ಮರಿಸುವ ಮುಖಾಂತರ ಅವರ
ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಹ್ಯಾಪಿ ಮದರ್ಸ್ ಡೇ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭಾರತ ಮಾತೆ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.
ಸೊ ಈ ಒಂದು ದಿನಾಚರಣೆ ಅಂಗವಾಗಿ ಮದರ್ಸ್ ಡೇ ಇದೆ. ಅದೇ ತರ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತೆ ಉಗ್ರ ನರಸಿಂಹಸ್ವಾಮಿ ಜಯಂತ್ಯೋತ್ಸವ ಕೂಡ ಇದೆ. ನಾಡಿನ, ದೇಶದ, ವಿಶ್ವದ ಸಮಸ್ತ ಜನತೆಗೆ ನರಸಿಂಹಸ್ವಾಮಿಯ ಜಯಂತ್ಯೋತ್ಸವ ತಿಳಿಸುವ ಮುಖಾಂತರ ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯುರ್ಮೃತ್ಯುಂ ನಾಮ್ಯಂ. ಜೈ ಉಗ್ರ ನರಸಿಂಹ.